ಬೆಂಗಳೂರಿನಲ್ಲಿ ಮಾತ್ರ ಸಮಸ್ಯೆ ಅನ್ಕೊಳ್ತಾ ಇದ್ವಿ. ಮಂಗಳೂರು, ಚಿಕ್ಕಮಗಳೂರು ಭಾಗಕ್ಕೆಲ್ಲ ಮಳೆ ಒಂದು ದೊಡ್ಡ ವಿಚಾರವೇ ಇರಲಿಲ್ಲ ಇಲ್ಲಿ ತನಕ. ಬಟ್ ಈಗ ಹಾಗಾಗ್ತಾ ಇಲ್ಲ. ರಸ್ತೆ ಕುಸಿಯುತ್ತೆ, ಗುಡ್ಡ ಒಂದು ಕುಸಿಯುತ್ತೆ, ಗುಡ್ಡ ಕುಸ್ತೋಯ್ತು, ರಸ್ತೆ ಕುಸೀತು ಅಂದ್ರೆ ಅಲ್ಲಿಗೆ ಅದೊಂದು ರೀತಿ. ಬಟ್ ಮನೆಗಳ ಮೇಲೆ ಬಿದ್ದಾಗ ಈ ರೀತಿ ಪ್ರಾಣಹಾನಿಗಳು ಅಥವಾ ಅಸ್ವಸ್ಥರಾಗೋದು ಆದಾಗ ಕಾರಣ ಯಾರು, ಗುಡ್ಡ ಕುಸಿಯೋಕೆ ಕಾರಣ ಏನು ಅಂತ ಅವಾಗ ಹುಡ್ಕೊಂಡು ಹೋಗ್ತಾ ಇದೀವಿ ನಾವು. ಇಲ್ಲಿ ಇಷ್ಟೊತ್ತು ನೀವು ಬಹುಶಃ ಘಟನೆಯನ್ನ ನೆನಪಿಸ್ಕೊಳ್ತಾ ಇದ್ರಿ ಅನ್ಕೊಳ್ತೀನಿ ನಾನು. ಗುಡ್ಡ ಕುಸ್ತಿದೆ ಮನೆ ಮೇಲೆ, ಮನೆ ಒಳಗೆ 6 ಜನ ಸಿಗಾಕೊಂಡಿದ್ದಾರೆ. ಅದರಲ್ಲಿ ಬಹಳ ಸಂಕಟ, ಬಹಳ ನೋವು, ಕರುಣಾಜನಕ ಏನಪ್ಪಾ ಅಂದ್ರೆ ಎಂಥವ್ರ ಕಣ್ಣಲ್ಲೂ ನೀರ್ ತರಿಸೋದು ಅಥವಾ ಜೋರ್ ಜೋರಾಗಿ ಮಾತಾಡ್ತಾ ಇದ್ದವ್ರನ್ನು ಫುಲ್ ಸ್ಟಾಪ್ ಇಡಿಸ್ತಾ ಇರೋದು ಆ ತಾಯಿ ಮತ್ತು ಮಕ್ಕಳು ಸಿಗಾಕೊಂಡಿರೋ ಪರಿಸ್ಥಿತಿ. ತಾಯಿ ಮೇಲೆ ಗೋಡೆ ಬಿದ್ದಿದೆ, ಆಕೆ ಮಕ್ಕಳನ್ನ ರಕ್ಷಣೆ ಮಾಡ್ತಾ ಇರೋದು. ಅದು ವಿಜುವಲ್ಸ್ನ ಹಾಕಿಸ್ತೀವಿ ನೋಡಿ ಈಗ. ಇದು ಮಂಗಳೂರಿನಲ್ಲಾಗಿರೋದು ಸದ್ಯದ ಪರಿಸ್ಥಿತಿ. ರೆಸ್ಕ್ಯೂ ಯಾಕೆ ಮಾಡ್ತಾ ಇಲ್ಲ, ರಕ್ಷಣಾ ಕಾರ್ಯಾಚರಣೆ ಯಾಕೆ ಮಾಡ್ತಿಲ್ಲ ಅಂದ್ರೆ ತುಂಬಾ ಕ್ರಿಟಿಕಲ್ ಇದೆ, ಚಾಲೆಂಜಿಂಗ್ ಇದೆ. ಅಷ್ಟೊಂದು ಸುಲಭವಾಗಿ ಎಸ್ ಸದ್ಯಕ್ಕೆ ಸಿಗ್ತಾ ಇರೋ ಮಾಹಿತಿ 3 ಜನ ಈಗ ನಮಗೆ ಆ ತಾಯಿ ಲಿಪ್ ಮೂಮೆಂಟ್ ಇಂದ ಆಕೆ ಬದುಕಿದಾಳೆ ಅಂತ ಗೊತ್ತಾಯ್ತು. ಮಗು ಕೂಡ ಆ ಕಡೆ ಈ ಕಡೆ ಕೈಕಾಲು ಆಡಿಸ್ತಾ ಇದೆ. ಇನ್ನೊಂದು ಮಗುವಿನ ಕತೆ ಏನು ಅಂತ ಪ್ರಶ್ನೆ ಇತ್ತು, ಆ ಮಗುವು ಕೂಡ ಉಸಿರಾಡ್ತಾ ಇದೆ. ಬಹಳ ಜೋಪಾನವಾಗಿ ಬಹಳ ಎಚ್ಚರಿಕೆಯಿಂದ ರೆಸ್ಕ್ಯೂ ಮಾಡ್ತಾ ಇದ್ದಾರೆ ಇಲ್ಲಿ ಮಕ್ಕಳನ್ನ ಬದುಕಿಸೋಕೆ. ಹಾ ಹಾ ಹೌದು ಹೌದು ಹೌದು.
ಹೋಗಕ್ಕೂ ಭಯ, ಮೇಲ್ ಬಿದ್ದ್ಬಿಟ್ರಾಯ್ತು ಮತ್ತೆ.
ಅಲ್ಲ ಅಲ್ಲ, ಅಲ್ಲೇನಾದ್ರೂ ಗುಡ್ಡ ಏನಾದ್ರು
ಮೇಲ್ ಬಿದ್ರೆ ಮತ್ತೆ ಅಲ್ಲೇ ಡ್ಯಾಮೇಜ್ ಅಲ್ವಾ ಮತ್ತೆ.
ಹೌದೌದೌದು,
ಅಲ್ಲ, ಗುಡ್ಡ ಮತ್ತೊಮ್ಮೆ ಕುಸಿಯುತ್ತಾ ಅನ್ನೋ ಒಂದು ಭಯ ಬೇರೆ ಇರುತ್ತಲ್ಲ, ಸೊ ಹಾಗಾಗಿ
ಭಯ ಇರುತ್ತೆ. ರೆಸ್ಕ್ಯೂ ಟೀಮ್ಗೂ ಬಹಳ ಚಾಲೆಂಜ್ ಇದು.
ಇನ್ನೂ ಒಂದು ವಿಷಯ ಹೇಳ್ತೀನಿ, ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಾದ್ರು ಗುಡ್ಡ ಕುಸಿತಾಗ ಅಥವಾ ಏನಾದ್ರು ಒಂದು ಸಮಸ್ಯೆಗಳಾದಾಗ ರೆಸ್ಕ್ಯೂ ಮಾಡಲಿಕ್ಕೆ ಅಲ್ಲಿ ಸ್ವಲ್ಪ ವಸ್ತುಗಳು ಸಾಮಗ್ರಿಗಳನ್ನ ಇಡ್ತಾರೆ.
ಹ್ಮ್
ಇವರೆಲ್ಲ ಮಾರ್ಕೊಂಡು ತಿಂದಿರ್ತಾರೆ ಇವ್ರು ಗ್ರಾಮ ಪಂಚಾಯತಿ ಸದಸ್ಯರು, PDOಗಳು. ಅಲ್ಲಿ ಏನಿರಲ್ಲ.
ಹ್ಮ್ ಹ್ಮ್
ಈಗ ಮತ್ತೆ 60ರಿಂದ 70 ಕಿಲೋಮೀಟ್ರ್ ಹೋಗ್ಬೇಕು ಅವ್ರು ರೆಸ್ಕ್ಯೂ ಮಾಡೋಕ್ಕಲ್ಲಿ.
ಎಸ್ ಎಸ್, ಹೌದು, ರೆಸ್ಕ್ಯೂ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು.
ನಿಮಗೆ 70 ಕಿಲೋಮೀಟ್ರ್ ಹೋಗೋಕೆ 2 ಅವರ್ ಬೇಕು ಮಂಗಳೂರಲ್ಲಿ.
ಹ್ಮ್ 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 ಅಲ್ಲಿ ತನಕ
ಇದೇ ಹಾಸನ್ ಟು ಬೆಂಗಳೂರು ಹೋಗೋದಾದ್ರೆ ಓಕೆ, ಅಲ್ಲಿ ನೀವು 30ರ ಮೇಲೆ ಗಾಡಿ ಓಡ್ಸೋಕ್ಕಾಗಲ್ಲ, ಅದು ಮಳೆ.
ಕರ್ವ್ ಇರುತ್ತೆ, ಹೇರ್ಪಿನ್ ಇದೆಲ್ಲ ಇರುತ್ತೆ.
ಹೌದು, ಇದು ಏನು ಪ್ರಿಕಾಕ್ಷನ್ ಏನು ಇಟ್ಕೊಂಡಿರಲ್ಲ ಇವರು, ಎಲ್ಲ ನುಂಗಿ ನೀರು ಕುಡಿದು ಬರೀ ಪಂಚಾಯತಿ ಆಫೀಸ್ ಒಂದು ಇಟ್ಕೊಂಡಿರ್ತಾರೆ, 2 ಚೇರು.
ಅಲ್ಲ ಆಯ್ತು, ಬೇರೆ ಟೈಮಲ್ಲಿ ಹೇಗಾದ್ರೂ ಆಗ್ಲಿ ಮಳೆಗಾಲದಲ್ಲೂ ಅಲರ್ಟ್ ಆಗಿರೋದ್ರೆ ಭಾರಿ ಕಷ್ಟ ಸರ್. ನಾನು ಯಾವುದೋ ಗೌರ್ಮೆಂಟ್ ನಾನು ಹೇಳ್ತಾ ಇಲ್ಲ, ಸರ್ಕಾರಕ್ಕೂ ಇಲ್ಲಿಗೂ ಅಲ್ಲ, ಅಲ್ಲಲ್ಲಿ ಇರೋ ಲೋಕಲ್ ಲೀಡರ್ಸ್ಗಳು ನೆಟ್ಟಗಿರ್ಬೇಕು ಇದರಲ್ಲಿ.
ಇಲ್ಲ. ಆ್ಯಕ್ಚುಲಿ ಇಲ್ಲ, ನಿನ್ನೆ ನೋಡಿ, ನಾವು ಆಲ್ರೆಡಿ ಒಂದು ರೌಂಡು CM ಅವರು ಲಾಸ್ಟ್ ವೀಕೇನೆ ಒಂದು ಮೀಟಿಂಗನ್ನು, ರಿವ್ಯೂ ಮೀಟಿಂಗನ್ನು ಮಾಡಿ, ಈಗಲೂ ಕೂಡ ಮೀಟಿಂಗ್ ನಡೀತು. ಇರೆಸ್ಪೆಕ್ಟಿವ್ ಇಟ್ಟು ರಿವ್ಯೂ ಮೀಟಿಂಗ್ ನಡೀತಾ ಇದೆ. ಮಳೆಗಾಲಕ್ಕೆ ತಯಾರಿ ಹೇಗೆ ನಡೀತಾ ಇದೆ ಅಂತೇಳಿ ವಿಧಾನಸೌಧದಲ್ಲಿ 10 o'clock meeting start ಆಗಿದೆ. CM, DCM ಮತ್ತು ಎಲ್ಲ ಜಿಲ್ಲಾಧಿಕಾರಿಗಳು ಕೇಳಿ ಅದರಲ್ಲೆಲ್ಲ.
ರಘು ದೊಡ್ಡಿ ಅವ್ರಿಗೆ ಒಂದು ಪ್ರಶ್ನೆ ನನ್ನ ಕಡೆಯಿಂದ ಸಿಂಪಲಾಗಿ ಹೇಳ್ತೀನಿ. ಈಗ ಹೇಳ್ತಾ ಇದ್ದಾರೆ, ಈಗ ಮಾಡ್ತಾ ಇದ್ದೀನಿ ಮೀಟಿಂಗು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು.
ಇಲ್ಲಿ ತನಕ ಏನ್ ಮಾಡ್ತಾ ಇದ್ರಿ ಅಂತನಾ?
ಸಿಂಪಲಾಗಿ ನಾನು ಒಂದು ಮಾತು ಹೇಳ್ತೀನಿ. ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆಗುತ್ತೆ, ಸ್ಕೂಲ್ ಮಕ್ಳುಗಳು ಸ್ಕೂಲ್ಗೆ ಹೋಗಲ್ಲ, ಟ್ರಾಫಿಕ್ ಸಮಸ್ಯೆ ಕಮ್ಮಿ ಇರುತ್ತೆ, ಬೇಸಿಗೆ ಕಾಲ ಇರುತ್ತೆ, ಮುಂದೆ ಹೋಗಿ ಮಳೆ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತು.
ಯಾವುದೇ ಸರ್ಕಾರ ಇರಲಿ, ನಾನು ಎಲ್ಲ ಸರ್ಕಾರದವ್ರಿಗೂ ಇದೇ ಚಾಲೆಂಜ್ ಮಾಡೋದು. ಇವತ್ತು ಕ್ರಮ ಕೆಲಸಗಳನ್ನ ಮಾಡ್ತಾರೆ ಇವರು. ಯಾವಾಗ ಮಳೆ ಸ್ಟಾರ್ಟ್ ಆಗುವಾಗ ಕೆಲಸಗಳು ಮಾಡ್ತಾರೆ. ರೋಡ್ಗಳು ಟ್ರಾಫಿಕ್ ಜಾಮು. ರೀಸೆಂಟಾಗಿ ಒಂದು ವಿಡಿಯೋ ನಾನೇ ಮಾಡಿ ಹಾಕಿದ್ದೆ, ಪ್ಯಾಚ್ ವರ್ಕ್ ಮಾಡಿದಾರಂತೆ ಈ ಕಡೆ ಮೇನ್ ರೋಡಲ್ಲೇ. ಎಲ್ಲಿ ಪ್ಯಾಚ್ ವರ್ಕ್ ಮಾಡಿದ್ದಾರೆ ಅದನ್ನು ಬಿಟ್ಟು ಬೇಕಾದ್ರೆ ನಾನು ನಿಮ್ಗೆ ವಿಡಿಯೋ ಕಳಿಸ್ತೀನಿ ಮೇಡಮ್, ನಾನು ವಿಡಿಯೋ ಕಳಿಸ್ತೀನಿ ನಿಮಗೆ ನೋಡಿ.
ಸರ್, ನಾಳೆ ಮಳೆ ಬರುತ್ತೆ ಅಂತ ಫೋನಲ್ಲಿ ಗೊತ್ತಿರುತ್ತೆ, ವೆದರ್ ರಿಪೋರ್ಟ್ ತೋರಿಸುತ್ತೆ. ಇವತ್ತು ಹೋಗಿ ಕಾಂಕ್ರೀಟ್ ಹಾಕ್ತೀವಿ, ಗುಂಡಿ ಮುಚ್ತೀವಿ ಅಂತ ಹೋಗ್ತಾರೆ.
ಅಲ್ಲೇ ಬಿಟ್ಟಿದ್ದಾರೆ. ಈಗಲೂ ಬರಬೇಕಾದ್ರೆ ಸಮಸ್ಯೆ ಏನು ಗೊತ್ತಾ ನಮ್ಗೆ?
ನಾನ್ ಸೆನ್ಸ್ ಅಲ್ವಾ ಅದು? ನಾನ್ ಸೆನ್ಸ್ ಅಲ್ವಾ ಅದು?
ಟ್ರಾಫಿಕ್ ಸಮಸ್ಯೆ ಆ ಹಳ್ಳ ದಿನ್ನೆಯಿಂದಾನೇ ನಮಗೆ ಸಮಸ್ಯೆ.
ನೋಡಿ
ದುಡ್ಡು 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 ತಿಂದು
ಶಾಂತಿನಗರ್ ಮೇನ್ ಬಸ್ ಸ್ಟ್ಯಾಂಡಲ್ಲಿ,
ಅಲ್ಲಲ್ಲ, ಈ
ತೇಗ್ತಾರ ತಗೆ.
Shantinagar main bus stand turning ಪಾಯಿಂಟಲ್ಲಿ
ಇದು ದಿನೇಶ್
ನಾನು
ಕಮ್ಮಿ ಅಂದರೂ ಒಂದು ವರ್ಷದಿಂದ
ನಮ್ ಇದನ್ನ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಅವರು ಇದಾರಲ್ಲ ನೋಡಿ, ಕಳೆದ ಬಾರಿನೂ ಸಹ ಡೆಂಗ್ಯೂ ಹೈಯೆಸ್ಟ್ ಪೀಕ್ ಲೆವೆಲ್ಗೆ ಹೋಯ್ತು. ಯಾಕೆಂದ್ರೆ ತುಂಬಾ ದಿವಸಗಳಿಂದ ಡೆಂಗ್ಯೂ ಆ ಲೆವೆಲ್ಗೆ ಹೋಗಿರಲಿಲ್ಲ. ಮತ್ತೆ ನೋಡಿ, ಮಂಗಳೂರು ಉಸ್ತುವಾರಿ ಸಚಿವರು ಇದ್ದಾರೆ, it's completely failure. ಯಾಕೆಂತಂದ್ರೆ ಯಾವುದೇ ಆಗಲಿ ಮಳೆ ಜಾಸ್ತಿ ಆಗ್ತಾ ಇದೆ ವರ್ಷ ಅಂದಾಗ ಪ್ರಕೃತಿ ವಿಕೋಪಗಳಾಗ್ತಾ ಇದಾವೆ ಅಂತ ರಾಜಕೀಯ ಅಲ್ಲ ಸರ್.
ನೋಡಿ, ಈಗ ರಾಜಕೀಯ ಮಾತಾಡೋಕ್ಕೋಸ್ಕರ ಮಾತಾಡೋದು ಬೇಡ ವಿಜಯ.
ನೀವು ಅಧಿಕಾರಿಗಳು ಏನ್ ಮಾಡ್ತಿದ್ದೀರಾ?
ಸಿ, ಈಗ ಒಂದ್ ನಿಮಿಷ, ಒಂದ್ ನಿಮಿಷ.
ಅಧಿಕಾರಿಗಳು ನೀವೇನು
ಸಿ,
ನಿಮ್ಮ
ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಾ ಸರ್?
ಸರಿ, ಒಂದ್ ನಿಮಿಷ.
ಸರ್ಕಾರ ಇದ್ದಾಗಲೂ ಇದೇ ಆಗಿದ್ದು.
ಅಲ್ಲಲ್ಲ, ನೋಡಿ
ನನ್ಗೆ ಆಗ ಅವ್ರು ಮಾತಾಡಿದ, ಅಲ್ಲ, ಅವ್ರು ಮಾತಾಡಿ ನಾನು ಉತ್ತರ ಕೊಡ್ತೇನೆ.
ಪ್ರಿಕಾಷನ್ಸ್ಗಳನ್ನ ತಗೊಳ್ಬೇಕಲ್ವಾ? ಇರಿ ಇರಿ, ಉತ್ತರ ಕೊಡ್ತೀರಿ,
ಪ್ರಿಕಾಷನರಿ ಮೆಜರ್ಸ್ ಏನ್ ತಗೊಂಡಿದ್ದೀರಿ ನೀವು?
ಒಂದ್ ನಿಮಿಷ
ಉತ್ತರ ಕೊಡ್ತೀರಿ.
ಕಳೆದ ಬಾರಿ
ಆಯ್ತು.
ದಿಲೀಪ್ ಅವರೇ, ದಿಲೀಪ್
ಇಲ್ಲ, ಒಂದ್ ನಿಮಿಷ, ಈಗ ನಾನು ಉತ್ತರ
ಡೆಂಗ್ಯೂಗಳು ಬೆಡ್
ಅವರೇ,
ಕೊಡ್ತೇನೆ.
ಸಿಕ್ಲಿಲ್ಲ.
ದಿಲೀಪ್ ಅವರೇ,
ಒಂದ್ ನಿಮಿಷ, ಒಂದ್ ನಿಮಿಷ ಬ್ರದರ್,
ಇವ್ರ ಫೇಲ್ಯೂರ್ ಇವ್ರದ್ದು ದಿನೇಶ್ ಗುಂಡೂರಾವ್ದು.
ಸೇಮ್ ನಿಮ್
ಒಂದ್ ನಿಮಿಷ,
ಇವ್ರು ಇವ್ರು ಈಜು ಹೊಡಿಯೋದ್ ಕಲ್ತಿದಾರೆ ಅಷ್ಟೇ ಹೋಗಿ.
ಸರ್ಕಾರ ಇದ್ದಾಗಲೂ ಇದೇ ಸಮಸ್ಯೆ ಇದ್ದಿದ್ದು
ಇವರ ದಿನೇಶ್ ಗುಂಡೂರಾವ್ರವರು ಕಳೆದ ಬಾರಿ ಡೆಂಗ್ಯೂ ದೊಡ್ಡ ಮಟ್ಟದಲ್ಲಿ ಹೆಚ್ಚಾಗಿರ್ಬೇಕಾದ್ರೆ ಇವರು ಸ್ವಿಮ್ಮಿಂಗ್ ಪೂಲ್ ಈಜು
ದಿಲೀಪ್ ಅವರೇ,
ಒಂದ್
ಹೊಡಿತಾ ಇದ್ರು.
ದಿಲೀಪ್ ಅವರೇ, ದಿಲೀಪ್ ಅವರೇ, ಕಾಲಲ್ಲಿ ನಡ್ಕೊಂಡು ಹೋಗೋ ಜಾಗಕ್ಕೆ ತೆಪ್ಪದಲ್ಲಿ ಹೋಗಿರೋರು ನಿಮ್ ಪಕ್ಷದ MLA, ಅದ್ ನೆನಪಲ್ಲಿರ್ಲಿ.
ನಿಮಿಷ, ಒಂದ್ ನಿಮಿಷ ವಿದ್ಯಾ. ಅಲ್ಲ, ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಕೊರೋನಾ ಟೈಮಲ್ಲಿ
ಆದ್ರೂ ಮೇಡಮ್ ಲಾಸ್ಟ್ ಕಳೆದ ಬಾರಿನೂ ಉಡುಪಿನಲ್ಲಿ ಆಯ್ತಲ್ಲ ಮೇಡಮ್, ದೊಡ್ಡ ಪ್ರಕೃತಿ ವಿಕೋಪ ಆಯ್ತು, ಕೊಡಗಿನಲ್ಲಿ ಆಯ್ತು.
ಅಲ್ಲ ಹೇಳಿದ್ದು, ಬರೀ ಅವ್ರು
At least precautionary
ನೋಡಿ.
ಈಜ್ತಾರೆ ಅಲ್ಲ,
measures,
ನಾನು ದಯವಿಟ್ಟು ಈ ಪ್ರಶ್ನೆ ಎತ್ತಿದ್ದು ಏನಕ್ಕಂದ್ರೆ
ನಡ್ಕೊಂಡೋಗೋ ಜಾಗದಲ್ಲಿ ತೆಪ್ಪ ಹಾಕಿ ಶೋ ಆಫ್ ಕೊಟ್ಟು ಇರೋರು ನಿಮ್
ಅಲ್ಲ, we
ಈ ತರ ಸಮಸ್ಯೆ
ಪಕ್ಷದ ಬಿಜೆಪಿ MLA, ಸಾರಿ ಮಾಜಿ
need
ಬಂದಿರೋದಕ್ಕೆ.
MLA ಇವಾಗ.
precautionary measures madam. At least instructions ಕೊಡ್ಬೇಕಲ್ವ ಅಧಿಕಾರಿಗಳಿಗೆ ಮೇಡಮ್.
ಈ ಎಲ್ಲ ಸರ್ಕಾರ ಬಂದಾಗಲೂ ಸಿಲ್ಕ್ ಬೋರ್ಡ್ ಜಂಕ್ಷನ್ನು
ಅದು ಎರಡೂ ಸರ್ಕಾರನೂ ಮಾಡ್ಬೇಕು,
ಹಾ.
ನಾನು ಬೆಂಗಳೂರಿಗೆ ಬಂದಲ್ಲಿಂದ ನೋಡ್ತಾ ಇದ್ದೀನಿ.
ಯಾರಿದ್ರೂ ಮಾಡ್ಬೇಕು.
ನೀವು ಎಲ್ಲ ಸರ್ಕಾರಗಳು ಬಂದಿದೆ, ಇವತ್ತಿನವರೆಗೂ ಸಿಲ್ಕ್ ಬೋರ್ಡಿಂದ ನಿಮಗೆ ಒಂದು ಹನಿ ನೀರನ್ನು ನೇರವಾಗಿ ತಗೊಂಡೋಗಿ ಎಲ್ಲೂ ಹಾಕಕ್ಕೆ ನಿಮ್ಮ ಹತ್ರ ಆಗ್ತಾ ಇಲ್ಲ, ಮುಂದಿನೂ ನಿಮ್ಮ ಹತ್ರ ಆಗಲ್ಲ.
ಹೊರಗೆ ಹಾಕಕ್ಕಾಗ್ತಿಲ್ಲ.
ಸಾವಿರಾರು ಕೋಟಿ ಲೂಟಿ ಹೊಡಿತಿದ್ದೀರಿ. ಈ ಲೂಟಿ ದಶಿಂದ ನಿಮ್ಮ ಅಧಿಕಾರಿಗಳು ಅದೇ ಅದೇ
ಸೊ ಮಂಗಳೂರು, ಚಿಕ್ಕಮಗಳೂರು, ಕೊಡಗು ಭಾಗಕ್ಕೆ ಈ ಮಳೆ ಏನು ಅಲ್ಲ ಸರ್. ಈಗ.
100.